ಮನೋಜವಂ ಮಾರುತದುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರೈವತ ಮುಖ್ಯಂ ಶ್ರೀರಾಮದೂತಂ ಶಿರಸಾನ್ನಮಾಮಿ. ಸರ್ವಕಲ್ಯಾಣದಾತಾರಾಂ ಸರ್ವಾಪಗ್ನಮಾರುತಿಂ ಅಪಾರಕರುಣಾಮೂರ್ತಿಂ ಆಂಜನೇಯ ನಮಾಮ್ಯಹಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ನಮ್ಮ ಆರಾಧ್ಯ ದೇವನ ಚರಣಕಮಲ ನಮಸ್ಕರಿಸ್ತಾ ವೇದಿಕೆಯಲ್ಲಿರುವಂತಹ ಗಣ್ಯರೇ ಹಾಗೂ ಬಂಧು ಭಗಿನಿಯರೇ, ಈ ಟೀಸರ್ ನೋಡಿದ ಮೇಲೆ ಮಾತಾಡೋದೇ ಬೇಡ ಅಂತಂತ ಅನಿಸುತ್ತೆ. ಅಂತಹ ವೈಬ್ರೇಷನ್ ಹಾಗೆ ಕೂತು ಕಣ್ಣು ಮುಚ್ಕೊಂಡು ಕೇಳ್ತಾ ಇದ್ದರೆ ಬಹುಶಃ ಜೀವನ ಸಾರ್ಥಕ ಆಯಿತು ಅಂತಂತ ಹೇಳಿ ಭಾವಿಸ್ತೇನೆ. ಅದ್ರ ಜೊತೆಗೆ ಈ ಟೀಸರ್ನ ಬಿಡುಗಡೆ ಮಾಡಿದಂತಹ ವ್ಯಕ್ತಿ ಕೂಡ ತಮ್ಮ ಇಡೀ ಜೀವನವನ್ನು ಸಮಾಜದ ಸ್ವಾಸ್ಥ್ಯಕ್ಕೋಸ್ಕರ ದುಡಿತಾರೆ ಅಂಥವ್ರು. ಅದಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತಹ ನಮ್ಮ ಶಿವಮೊಗ್ಗದ ಅರುಣ್ರವ್ರ ಜೊತೆ ನಾವು ಕೂತ್ಕೊಂಡಿರೋದೇ ನಮ್ಮ ಸೌಭಾಗ್ಯ ಅಂತಂತ ಹೇಳಿ ನಾನು ಭಾವಿಸ್ತೇನೆ. ಇಂತಹ ಪ್ರಯತ್ನಕ್ಕೆ ಪರಮಾತ್ಮ ಶಕ್ತಿ ಕೊಡಬೇಕು ಅಂತ ಬಿಟ್ಟರೆ ಬೇರೆ ಯಾರೂ ಏನು ಮಾಡೋಕ್ಕಾಗೋದಿಲ್ಲ ಅಂತಂತೆ. ಹಾಗೆ ನಮ್ಮ ಪೃಥ್ವಿಗೌಡರವ್ರಿಗೆ ಇಂತಹ ಒಂದು ಪ್ರಯತ್ನವನ್ನು ಮಾಡಿರೋ ಜೊತೆಗೆ ಮುಂದೆ ಕೂಡ ಈ ಧರ್ಮದ ರಕ್ಷಣೆಗೆ, ಸಂಸ್ಕೃತಿ ಸಂಸ್ಕಾರದ ರಕ್ಷಣೆಗೋಸ್ಕರ ಅವರು ಇನ್ನು ಹೆಚ್ಚಿನ ಕಾರ್ಯವನ್ನು ಮಾಡಲಿ, ಆ ಶಕ್ತಿಯನ್ನು ನಮ್ಮ ಆರಾಧ್ಯ ದೇವ ನೀಡಲಿ ಅಂತಂತ ಹೇಳಿ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿ ನಮ್ಮ ಇಡೀ ಭಾರತದಲ್ಲಿ ಈ hanumajayanthi ಅನ್ನುವಂಥದ್ದು 3 ಬಾರಿ ನಾವು ಆಚರಣೆ ಮಾಡ್ತೀವಿ. ನಮಗೀಗ ಬೇಕಾಗಿರೋದೇನು ಅಂತಂತ ಹೇಳಿದ್ರೆ, ನಮ್ಮ ಮಕ್ಕಳು ಕೇಳುವಂತಹ ಪ್ರಶ್ನೆಗಳಿಗೆ ನಾವು ಸರಿಯಾದ ಉತ್ತರವನ್ನು ಕೊಟ್ಟಿದ್ದೇ ಆದರೆ ಆ ಸಂಸ್ಕಾರ ಮತ್ತು ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಉಳಿಯುತ್ತೆ ಅಂತಂತೇಳಿ. ಅದು ನಮ್ಮ ಮನೆಯಲ್ಲಿರೋ ಮಾತಾಪಿತೃಗಳಿಗೆ ಮುಖ್ಯವಾಗಿ ಬೇಕಾಗಿರುವಂಥ ಜವಾಬ್ದಾರಿ ಅಂತಂತ ಹೇಳಿ ನಾನು ಭಾವಿಸುವಂಥ. ಹಾಗಾಗಿ ಚೈತ್ರ ಶುದ್ಧ ಹುಣ್ಣಿಮೆಯಲ್ಲಿ ಕೂಡ ನಾವು hanumajayanthi ಅಂತಂತ ಹೇಳಿ ಆಚರಣೆ ಮಾಡ್ತೀವಿ. ಅದಕ್ಕೆ ಎರಡು ಮುಖ್ಯವಾದಂಥ ಕಾರಣ. ಒಂದು, ಕಂಬ ರಾಮಾಯಣದಲ್ಲಿ ಕಂಬರ್ ಚೈತ್ರ ಶುದ್ಧ ಹುಣ್ಣಿಮೆಯಲ್ಲಿ ಹನುಮಂತ ಜನಿಸ್ತಾ ಅಂತಂತ ಹೇಳಿದ್ರಿಂದ ಅದೊಂದು ಕಾರಣ. ಇನ್ನೊಂದು ಬಹಳ ಮುಖ್ಯವಾದ ಕಾರಣ ಏನು ಅಂತಂತ ಹೇಳಿದ್ರೆ, ಅಯೋಧ್ಯೆಗೆ ವಾಪಸ್ ಬಂದ ಮೇಲೆ ರಾಮನಿಗೆ ಪಟ್ಟಾಭಿಷೇಕ ಆದಮೇಲೆ ಆ ಪಟ್ಟಾಭಿಷೇಕದ ಮಹೋತ್ಸವದಲ್ಲಿ ರಾಮ ನನ್ನ ಈ ಕಾರ್ಯಕ್ಕೆ ಯಾರ್ಯಾರು ದುಡಿದಿದ್ದಾರೆ ಅವ್ರಿಗೆಲ್ಲ ಕೃತಜ್ಞತೆನ ಸಮರ್ಪಣೆ ಮಾಡಬೇಕು ಅಂತಂತ ಹೇಳಿ ನಿರ್ಧಾರ ಮಾಡ್ತಾನೆ. ಹಾಗೆಲ್ಲರಿಗೂ ಅವರವರ ಯೋಗ್ಯತೆಗೆ ತಕ್ಕಂತೆ ಅವನು ತನ್ನ ಕೃತಜ್ಞತೆಯನ್ನು ತಿಳಿಸ್ತಾನೆ.
ಇದರ ಮುಖ್ಯ ರೂವಾರಿ ಆಂಜನೇಯ. ಆಗ ಸೀತಾಮಾತೆ ಬಹಳ ಪ್ರೀತಿಯಿಂದ ಒಂದು ಹಾರವನ್ನು ರಾಮ ಅವಳಿಗೆ ಕೊಟ್ಟಿರ್ತಾನೆ. ಅದನ್ನು ಏನು ಮಾಡಬೇಕು ಅಂತ ತೋಚೋದಿಲ್ಲ ರಾಮನಿಗೆ. ನಾವು ಸುಂದರಕಾಂಡದಲ್ಲಿ ಕೊನೆಯ ಸರ್ಗದಲ್ಲಿ ಹೇಳ್ತೀವಿ, ರಾಮ ಹೇಳ್ತಾನೆ, ನೀನು ಮಾಡಿರೋಂಥ ಕಾರ್ಯಕ್ಕೆ ನಾನೇನೂ ಕೊಡೋಕ್ಕೆ ಸಾಧ್ಯ ಇಲ್ಲಪ್ಪ, ಅದಕ್ಕೆ ನಾನು ನಿನ್ನ ಗಾಢಾಲಿಂಗನವನ್ನು ಮಾಡ್ಕೊತೀನಿ ಅಂತಂಥೇಳಿ ಆವಾಗಲೇ ಹೇಳಿಬಿಟ್ಟಿದ್ದಾನೆ. ಆಗ ತಕ್ಷಣ ಸೀತೆಗನ್ಸುತ್ತೆ, ಈ ಥರದೊಂದು ಕಾರ್ಯ ಮಾಡಿದಂಥ ಆಂಜನೇಯನಿಗೆ ನನ್ನ ಪತಿ ಕೊಟ್ಟಂತಹ ಈ ಹಾರವನ್ನು ಅವನಿಗೆ ಹಾಕಬೇಕು ಅಂತಂತ ಹೇಳಿ ಅವನ ಕತ್ತಿಗೆ ಹಾಕ್ಬಿಡ್ತಾನೆ. ಆದರೆ ಆಂಜನೇಯ ಏನು ಮಾಡ್ತಾನೆ, ಹಾಕಿದ ತಕ್ಷಣ ಅದನ್ನು ಕತ್ತಿಂದ ತಗೊಂಡು ಪಕ್ಕಕ್ಕೆ ಹೋಗಿ ಒಂದೊಂದೇ ಆ ಮುತ್ತುಗಳನ್ನು ಕಚ್ಚಿ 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 ಎಸಿತಾ ಇರ್ತಾನೆ. ಇದು ನೋಡಿ ಸೀತೆಗನ್ಸುತ್ತೆ, ಏನಪ್ಪ ಈ ಕಪಿಚೇಷ್ಟೆ ಅಂದ್ರೆ ಇದೆ ಅಂತ ಕಾಣುತ್ತೆ, ಅಂಥ ಒಳ್ಳೆಯ ಹಾರವನ್ನು, ನನ್ನ ಪತಿ ಕೊಟ್ಟಿರುವಂಥ ಹಾರವನ್ನು ಇವನಿಗೆ ನಾನು ತೊಡಸಿದ್ರೆ ಇವನು ಇದನ್ನು ಕಚ್ಚಿ ಕಚ್ಚಿ ಎಸಿತಾ ಇದ್ದಾನಲ್ಲ ಅಂತಂತ ಹೇಳಿ. ಹಾಗೆ ಕೇಳ್ತಾಳೆ ಬಂದು ಸೀತೆ, ಏನಪ್ಪ ಯಾಕೆ ಹಿಂಗೆ ಮಾಡ್ತಿದ್ಯಾ ಅಂತ. ಇದರೊಳಗೆ ರಾಮ ಇದ್ದಾನ ಅಂತ ಹುಡುಕ್ತಾ ಇದ್ದೀನಿ, ಯಾವುದ್ರಲ್ಲೂ ಕಾಣಲಿಲ್ಲ, ಅದಕ್ಕೋಸ್ಕರ ಎಸ್ತ್ಬಿಟ್ಟೆ ಅಂತಂತ. ಅದಾದ ಮೇಲೆ ಸೀತೆ ಮನಸ್ಸಿಗೆ ನೋವಾಯಿತು ಅಂತಂತ ಹೇಳಿ ಇವನಿಗನ್ಸಿದ್ರು ಕೂಡ ತಕ್ಷಣ ಅಲ್ಲಿಂದ ಹೊಟ್ಟೋಗ್ತಾನೆ. ಹೋದರೆ ಏನು ಈ ಥರ ಹೇಳಿಬಿಟ್ಟು ನಾನು ಅವನ ಮನಸ್ಸನ್ನು ನೋಯಿಸ್ಬಿಟ್ನಲ್ಲ, ಮಾತೃಹೃದಯ ಸೀತೆಗೆ. ಚೈತ್ರಶುದ್ಧ ಹುಣ್ಣಿಮೆಯಲ್ಲಿ ಹನುಮನ ವಿಜಯೋತ್ಸವ ಅಂತಂತ ಹೇಳಿ ರಾಮ ಮತ್ತು ಸೀತೆ ಮಾಡ್ತಾರೆ. ಅದನ್ನು ನಾವು ಹನುಮ ಜಯಂತಿ ಅಂತಂತೇಳಿ ಆಚರಣೆ ಮಾಡ್ತೀವಿ. ಇನ್ನೊಂದು ಮಾರ್ಗಶಿರ ಶುದ್ಧ ಚತುರ್ದಶಿ, ಸಾಮಾನ್ಯ ಡಿಸೆಂಬರ್ನಲ್ಲಿ ಬರುತ್ತೆ. ಆವಾಗ ಈಗ ಚೈತ್ರಶುದ್ಧ ಹುಣ್ಣಿಮೆ ಮಾಡ್ತಾ ಇರೋದು ಇತ್ತೀಚಿನ ವರ್ಷಗಳಲ್ಲಿ. ಅದಕ್ಕೆ ಮುಂಚೆ ಮಾಡ್ತಾ ಇದ್ದಿದ್ದು ಮಾರ್ಗಶಿರ ಶುದ್ಧ ಚತುರ್ದಶಿ. ಅದು ಎಲ್ಲ ಕಡೆ ಹನುಮ ಜಯಂತಿ ಅಂತ ಮಾಡ್ತೀವಿ ನಾವು. ಆದರೆ ನಿಜವಾಗ್ಲೂ ಅದು ಹನುಮ ಜಯಂತಿ ಅಲ್ಲ, ಅದು ಹನುಮದ್ ವ್ರತ ಅಂತ ಹೇಳಿ. ಪಾಂಡವರು ವನವಾಸ ಮುಗಿಸ್ಕೊಂಡು ವಾಪಸ್ ಬಂದು ಕೊನೆಯ ದಿನ ಬರ್ತಾರೆ, ಹಸ್ತಿನಾಪುರದ ಹತ್ತಿರಕ್ಕೆ ಬರ್ತಾರೆ. ಬಂದಾಗ ದುರ್ಯೋಧನ ಗೊತ್ತಾಗೋಗ್ಬಿಡುತ್ತೆ, ಇನ್ನೂ ಅವತ್ತು ಪೂರ್ಣವಾಗಿರಲ್ಲ, ಸೂರ್ಯಾಸ್ತ ಆಗಿರೋದಿಲ್ಲ. ಇವನು ಗೊತ್ತಾಗೋಗ್ಬಿಡುತ್ತೆ. ತನ್ನ ದಂಡು ಸೈನ್ಯವನ್ನು ಕಟ್ಕೊಂಡು ಈಗ ಇನ್ನೊಂದ್ಸಲಿ ನೋಡಿಬಿಟ್ರೆ ಅವ್ರು ಮತ್ತೆ ವನವಾಸನ ಮುಂದುವರಿಸ್ಬೇಕಾಗತ್ತೆ ಅನ್ನೋ ದೃಷ್ಟಿಯಿಂದ ಅವನು ಸೈನ್ಯವನ್ನು ಕರ್ಕೊಂಡು ಹೊರಟು ಬಿಡ್ತಾನೆ. ಇದು ಕೃಷ್ಣನಿಗೆ ಗೊತ್ತಾಗೋಗ್ಬಿಡುತ್ತೆ. ಓ, ಅಪಾಯಕ್ಕೆ ಸಿಕ್ಬಿಟ್ಟಿದ್ದಾರೆ ಪಾಂಡವರು ಅಂತಂತ ಹೇಳಿ ತನ್ನ ಸುದರ್ಶನ ಚಕ್ರದಿಂದ ಸೂರ್ಯನಿಗೆ ಅಡ್ಡ ಹಿಡಿತಾನೆ. ಆಗ ಸೂರ್ಯಾಸ್ತ ಆಗೋಯ್ತು, ಅಯ್ಯೋ ನನ್ನ ಕಾರ್ಯ ಆಗಲಿಲ್ಲ ಅಂತಂತ ಹೇಳಿ ದುರ್ಯೋಧನ ವಾಪಸ್ ಹೋಗ್ತಾನೆ. ಇವರು ಶಸ್ತ್ರಾಸ್ತ್ರಗಳನ್ನು ವನವಾಸಕ್ಕೆ ಹೋಗೋಕ್ಕೆ ಮುಂಚೆ ಶಮಿ ವೃಕ್ಷದ ಹತ್ರ ಇಟ್ಬಿಟ್ಟು ಹೋಗಿರ್ತಾರೆ.
ಅವರು ಹತ್ತಿರದಲ್ಲೇ ಇರ್ತಾರೆ. ಯಾವಾಗ ಈ ಪ್ರಕೃತಿನ ಒಂದು ಸಲ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತಾನೆ ಕೃಷ್ಣ, ಆಗ ಅವರಿದ್ದಂಥ ಜಾಗದಿಂದ ಬಹಳ ದೂರ ಬಂದುಬಿಟ್ಟಿರ್ತಾರೆ. ನೋಡ್ತಾರೆ, ಶಸ್ತ್ರಾಸ್ತ್ರಗಳಿಲ್ಲ, ಆ ಶಮಿ ವೃಕ್ಷ ಕಾಣ್ತಾ ಇಲ್ಲ. ಅವರು ದಿಗ್ಭ್ರಾಂತರಾಗೋಗ್ಬಿಡ್ತಾರೆ ಪಾಂಡವರು. ಆಗ ಮತ್ತೆ ಕೃಷ್ಣನ ಪ್ರಾರ್ಥನೆ ಮಾಡ್ತಾರೆ, ಅಪ್ಪ ನನ್ನನ್ನು ಬದುಕಿಸಿದೀಯಾ, ಈಗ ನನ್ನ ಶಸ್ತ್ರಾಸ್ತ್ರಗಳನ್ನು ನಮಗೆ ಕೊಡಿಸ್ಬೇಕು ನೀನು ಅಂತ. ಆಗ ಕೃಷ್ಣ ಹೇಳ್ತಾನೆ, ಬದುಕಿಸಿದ್ದೀನಿ ನಾನು, ಶಸ್ತ್ರಾಸ್ತ್ರ ಕೊಡಬೇಕು ಅಂತಂತ ಹೇಳಿದ್ರೆ ಆ ಶಮಿ ವೃಕ್ಷದಲ್ಲಿ ಆಂಜನೇಯನ ಹತ್ರ ನೀವು ಇಟ್ಟಿದ್ದೀರಿ, ಆದರೆ ನೀವು ಆಂಜನೇಯನ ಪ್ರಾರ್ಥನೆ ಮಾಡಿದರೆ ಮಾತ್ರ ಅದು ಸಿಗತ್ತೆ, ಇದು ನನ್ನ ಕೆಲಸ ಅಲ್ಲ ಅಂಥೇಳಿ ಕೃಷ್ಣ ಕೈ ಚೆಲ್ಬಿಡ್ತಾನೆ. ಇದು ಮಾರ್ಗಶಿರ ಶುದ್ಧ ಪ್ರಪತಿ ಅಂತಂತ ಹೇಳ್ತಿರಲ್ಲ ಮೊದಲನೇ ದಿನ. ಆವಾಗ ಇವರು ತಮ್ಮ ಆಂಜನೇಯನಿಗೋಸ್ಕರ ತಪಸ್ಸನ್ನು ಪ್ರಾರಂಭ ಮಾಡ್ತಾರೆ. ಅದು ಚತುರ್ದಶಿ ಅಂದರೆ 14ನೇ ದಿನ. ಅದು ಕೆಲವು ಸಲ ಚತುರ್ದಶಿ ಮೇಲೆ ಹುಣ್ಣಿಮೆ ಬಂದರೆ ಆಗ ಮಾರ್ಗಶಿರದ ಹುಣ್ಣಿಮೆ ಕೂಡ ಆಗ್ಬೋದು. ಆದರೆ ಉಲ್ಲೇಖ ಇರೋದು ಪುರಾಣದಲ್ಲಿ ಅದು ಮಾರ್ಗಶಿರ ಶುದ್ಧ ಚತುರ್ದಶಿ ಅಂತ ಹೇಳಿ. ಅವತ್ತು ಆಂಜನೇಯವರಿಗೆ ಪ್ರತ್ಯಕ್ಷ ಆಗ್ತಾನೆ. ಆ ಶಸ್ತ್ರಾಸ್ತ್ರಗಳನ್ನೆಲ್ಲ ಕೊಟ್ಟು ನಿಮಗೆ ನಿಮ್ಮ ರಾಜ್ಯಭಾರವನ್ನು ಮುಂದುವರಿಸಿ, ನಿಮ್ಮ ಕಾರ್ಯವನ್ನು ಮುಂದುವರಿಸಿ, ಈ ವ್ರತವನ್ನು ಏನಿದೆ ನಾವು ಅದನ್ನು hanumajayanthi ಅಂತಂತೇಳಿ ಕೆಲವು ಕಡೆ ಆಚರಣೆ ಮಾಡ್ತಾರೆ. ನಮ್ಮ ವಾಲ್ಮೀಕಿ ರಾಮಾಯಣದಲ್ಲಿ ಉಲ್ಲೇಖ ಇರುವಂಥದ್ದು ಆಂಜನೇಯನ ಜನನ ಆಗಿರುವಂಥದ್ದು ವೃಷಭ ಮಾಸದ ಅನುರಾಧ ನಕ್ಷತ್ರದ ಹುಣ್ಣಿಮೆ ಎಂದು ಅಂತಂತೇಳಿ ಉಲ್ಲೇಖ ಇದೆ. ಇದರಲ್ಲಿ ಏನು ತಪ್ಪೇನಿಲ್ಲ. ಆಮೇಲೆ ಅದರ ಜೊತೆಗೆ ಆಗಮಶಾಸ್ತ್ರದಲ್ಲಿ ಕೂಡ ಈ ಮಾಸದಲ್ಲೇ ಹುಣ್ಣಿಮೆಯಲ್ಲಿ ಹನುಮಂತ ಜನನವಾಗಿದ್ದು ಅಂತಂತ ಇದೆ. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಆಂಜನೇಯನ ಜನನದ ಉಲ್ಲೇಖ ಏನಿದೆ ಅದೇ ರೀತಿ hanumajayanthi. ಆದರೆ hanumajayanthi ಅಂತ ಹೇಳೋಂಗಿಲ್ಲ ನಾವು, ಯಾಕೆಂದರೆ ಹನುಮದ್ ವರ್ಧಂತಿ ಅಂತ ಹೇಳಬೇಕು. ಯಾಕೆಂದರೆ ಅವನು ಚಿರಂಜೀವಿ. ಆದರೆ ನರಸಿಂಹ ಜಯಂತಿ ಆಚರಿಸ್ತಿರಲ್ಲ, ನರಸಿಂಹಂಗೆ ಅಂದರೆ ನರಸಿಂಹ ಅವತಾರ ಮುಗ್ದೋಗ್ಬಿಟ್ಟಿದೆ, ಅಲ್ಲಿಗೆ ಮುಗೀತದೆ. ಹಾಗಾಗಿ ಅವ್ರಿಗೆ ನಾವು ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಆದರೆ ಇವನು ಚಿರಂಜೀವಿ, ಇವನಿಗೆ ಸಾವೇ ಇಲ್ಲ ಇವನಿಗೆ. ಆದ್ದರಿಂದ ಅದು ಹನುಮದ್ ವರ್ಧಂತಿ ಅಂತಂತ. ಆದರೆ ಲೋಕಾರೂಢಿಯಾಗಿ hanumajayanthi hanumajayanthi ಅಂತ ಬಂದ್ಬಿಟ್ಟಿದೆ. ಅದು ನಮ್ಮ ಈ ದೇವಾಲಯದಲ್ಲಿ ಇಡೀ ಪ್ರಪಂಚದಲ್ಲಿ ಇದು ಒಂದೇ ದೇವಾಲಯದಲ್ಲಿ ರಾಮಾಯಣದ ವಾಲ್ಮೀಕಿ ರಾಮಾಯಣದ ಉಲ್ಲೇಖ ಇರುವಂತಹ ಏನಿದೆ ಆ ಜನನದ ದಿನ ನಾವು ಇಲ್ಲಿ ಹನುಮದ್ ವರ್ಧಂತಿಯನ್ನು ಆಚರಣೆ ಮಾಡ್ತಿದ್ದೇವೆ. ಇದು ನಿಮಗೆ ಮಾಹಿತಿಗಿರಲಿ ಅಂತ. ಯಾರು ನಮ್ಮ ದೇವಸ್ಥಾನಕ್ಕೆ ಬಂದು ಕೇಳ್ತಾರೆ ಇವತ್ತು ಹನುಮ ಜಯಂತಿನ ಅಂತ, ನಮಗೆ ಗೊತ್ತಿರಬೇಕು.
ಇದು ಏನು ಯಾತಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಾಡಿರುವಂಥ ಎಲ್ಲವೂ ಕೂಡ ಬಹಳ ಶಾಸ್ತ್ರಬದ್ಧವಾಗಿ ವೈಜ್ಞಾನಿಕವಾಗಿರುವಂಥದ್ದು. ಆದರೆ ನಮ್ಮ ಮಕ್ಕಳಿಗೆ ಅದು ನಾವು ಅದನ್ನು ಹೇಳ್ದಲೇ ಇರೋದ್ರಿಂದ ಇದೇನೋ ಒಂಥರ ಮೂಢನಂಬಿಕೆ ಅಂತಂತ ಹೇಳಿ ತಿರಸ್ಕಾರ ಮಾಡುವಂತಹ ಸ್ಥಿತಿಗೆ ನಾವೆಲ್ಲ ತಲುಪಿದ್ದೇವೆ. ಆದ್ದರಿಂದ ನಾವು ಏನು ಆಚರಣೆ ಮಾಡೋದಿದ್ದರೂ ಕೂಡ ಆಚರಣೆಯ ಮೂಲವನ್ನು ನಾವು ತಿಳ್ಕೋಬೇಕು, ದೊಡ್ಡವರು ಅದನ್ನು ತಿಳ್ಕೊಂಡು ಮುಂದಿನ ಪೀಳಿಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಿಮಗೆ ನಾನು ಹೇಳಿದೆ ಅಷ್ಟೊತ್ತು ನಾನೇನು ದೊಡ್ಡ ಪ್ರಾಜ್ಞವಂತನಲ್ಲ, ಪಂಡಿತನಲ್ಲ. ಈ ವಿಚಾರ ನಿಮಗಿರಲಿ, ನಾಳೆ ಯಾರು ನಿಮಗೆ ಕೇಳಿದ್ರೆ ಈ ಥರ ಇದೆ ಅಂತಂತ ಹೇಳುವಂಥ ಅವಕಾಶ ಸಿಗಲಿ ಅನ್ನೋದಕ್ಕೋಸ್ಕರ ಈ ಮಾಹಿತಿಯನ್ನು ನೀಡ್ತಾ ನನಗೆ ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಹಿರಿಯರಿಗೆ ಹಾಗೂ Pruthvi Gowda Creation ಅವ್ರಿಗೆ, ಎದುರುಗಡೆ ಕೂತು ಕೇತಂಥ ಎಲ್ಲ ನನ್ನ ಬಂಧು ಭಗಿನಿಯರಿಗೆ, ಮಾತೆಯರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಮತ್ತೊಮ್ಮೆ ಈ ಅದ್ವಿತೀಯ ಕಾರ್ಯಕ್ಕೆ ಶುಭ ಸಿಗಲಿ ಪೃಥ್ವಿಗೌಡರವರಿಗೆ ಮತ್ತು ಅವರ ಎಲ್ಲ ಟೀಮ್ನವ್ರಿಗೆ ಅಂತಂತ ಹೇಳ್ತಾ, ಯಾವ್ದಾದ್ರು ಒಳ್ಳೆ ಮಾತುಗಳನ್ನು ಆಡಿದ್ದೇನೆ ಅಂತಂತ ಹೇಳಿದ್ರೆ ಅದು ನನ್ನ ಪರಮಾತ್ಮ ನುಡಿಸ್ತಂಥದ್ದು. ಅಥವಾ ಏನೋ ಶುಭ ಹಾರೈಸು ಬಾ ಅಂತಂತ ಕೂಗಿದ್ರೆ ಏನೋ ಕೊರೆದ್ಬಿಟ್ನಲ್ಲಪ್ಪ, ಏನೋ ಹೇಳಿದ್ನಲ್ಲ ಅಂತಂತ ಅದನ್ನು ಸ್ವಂತ ಅಂತಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ವಂದಿಸ್ತಾ ಜೈ ಶ್ರೀರಾಮ್, ಮಾರುತಿ ಮಾರುತಿ ಮಾರುತಿ.